ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ದೀಪದಲ್ಲಿ ಯಾವ ವಸ್ತು ಹಾಕಬೇಕು, ಹಾಗೆಯೇ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಮ್ಮನ ಮಂತ್ರ ತುಂಬಾ ಪವರ್ಫುಲ್ ಮಂತ್ರ. ಹಾಗಾಗಿ ಈ ಮಂತ್ರವನ್ನು ಹೇಳ್ಕೊಂಡು ನೀವು ದೀಪದಲ್ಲಿ ಈ ವಸ್ತುವನ್ನು ಹಾಕಬೇಕಾಗತ್ತೆ. ಯಾವ ವಾರ ಹಾಕಬೇಕು ಅನ್ನೋದಾದರೆ 3 ಮಂಗಳವಾರ ಹಾಕ್ಬೋದು, ಇಲ್ಲ ಅಂದರೆ 3 ಶುಕ್ರವಾರಗಳ ಕಾಲ ಹಾಕ್ಬೋದು. ನೀವು ಮಂಗಳವಾರ ಶುಕ್ರವಾರ ಎರಡೂ ಮಾಡೋಕ್ಕೋಗ್ಬೇಡಿ, ಅಥವಾ 3 ಮಂಗಳವಾರ ಮಾಡಿ ಅಥವಾ 3 ಶುಕ್ರವಾರ ಮಾಡಬೇಕಾಗತ್ತೆ. ಈ ರೀತಿಯಾಗಿ 3 ವಾರ ಮುಗಿಯೋಷ್ಟರಲ್ಲಿ ನೀವು ಏನು ಅಂದುಕೊಂಡಿರ್ತೀರ ಆ ಕೆಲಸ ನೆರವೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಷ್ಟೇ ಕಷ್ಟವಾದ ಕೆಲಸ, ತುಂಬ ದಿನದಿಂದ ಪೆಂಡಿಂಗ್ ಇತ್ತು, ಆ ಕೆಲಸ ನನಗೆ ಆಗ್ತಾನೇ ಇಲ್ಲ ಅನ್ನೋರು ಕೂಡ ನೀವು 3 ಮಂಗಳವಾರಗಳ ಕಾಲ ಮಾಡೋದ್ರಿಂದ ಅಥವಾ 3 ಶುಕ್ರವಾರ ಮಾಡೋದ್ರಿಂದ ನಿಮ್ಮ ಆಸೆ ನೆರವೇರುತ್ತೆ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ಅಮ್ಮನ ಫೋಟೋ ಮನೇಲಿ ಇಟ್ಕೊಂಬೋದಾ ಅಂತ. ಖಂಡಿತ ಅಮ್ಮನ ಫೋಟೋ ಮನೇಲಿ ಇಟ್ಕೊಬೋದು ಸ್ನೇಹಿತರೆ. ಇದು ನೋಡಿ, ನಮ್ಮ ಮನೇಲಿ ಒಂದು ಚಿಕ್ಕದಾಗಿರುವಂಥ ಫೋಟೋ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗಾಗಿ ಅಮ್ಮನ ಫೋಟೋ ಮುಂದೆ ಪ್ರತಿದಿನ ನಾನು ಕಾಮಾಕ್ಷಿ ದೀಪವನ್ನು ಹಚ್ತೀನಿ. ನೀವು ಕಾಮಾಕ್ಷಿ ದೀಪ ಹಚ್ಚಲಿಲ್ಲ ಅಂದರೆ ಮಾಮೂಲಿ ದೀಪ ಕೂಡ ಹಚ್ಬೋದು. ಆದರೆ ನಾನು ಮನೇಲಿ 2 ಮಾಮೂಲಿ ದೀಪವನ್ನು ಹಚ್ಚಿ ಹಾಗೆಯೇ ಒಂದು ಕಾಮಾಕ್ಷಿ ದೀಪವನ್ನು ಹಚ್ತೀನಿ. ಆ ಕಾಮಾಕ್ಷಿ ದೀಪವನ್ನು ನಾನು ಇಲ್ಲಿ ಅಮ್ಮನವರ ಮುಂದೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚೋದ್ರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಅಮ್ಮನ ಫೋಟೋ ತೊಗೊಂಬಂದಿರೋದ್ರಿಂದಲೂ ನನಗೆ ಮನೇಲಿ ತೊಗೊಂಬಂದಿದ್ದಾದಮೇಲೆ ನನ್ನ ಕಷ್ಟಗಳು ತುಂಬಾ ಬಗೆಹರಿದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ದೊಡ್ಡವರ ಅನುಮತಿ ಇದ್ದರೆ ಮಾತ್ರ ನೀವು ತೊಗೊಂಬನ್ನಿ. ಎಷ್ಟೋ ಜನರ ಮನೆಯಲ್ಲಿ ಅಮ್ಮನ ಫೋಟೋ ಇಡಲ್ಲ, ಫೋಟೋ ಇಟ್ಟರೆ ತುಂಬಾ ಒಳ್ಳೆಯದು. ಆದರೆ ನಿಮಗೆ ಫೋಟೋ ಇಡೋಕ್ಕಾಗಲಿಲ್ಲ ಅನ್ನೋ ಪರವಾಗಿಲ್ಲ, ಅಮ್ಮನನ್ನು ನೆನೆದು ನೀವು ಪ್ರತಿದಿನ ಒಂದು ದೀಪವನ್ನು ಹಚ್ಚಿ ನೀವು ದೀಪದಲ್ಲೇ ಅಮ್ಮನನ್ನು ಸ್ಮರಣೆ ಮಾಡ್ಬೋದು ಸ್ನೇಹಿತರೆ. ಫೋಟೋ ಬೇಕೇ ಬೇಕು ಅಂತ ಇಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ನನಗೆ ಫೋಟೋ ಸಿಕ್ತು, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ನಿಮ್ಮ ಮನೇಲಿ ಫೋಟೋ ಇಡಲ್ಲ, ಇಡಬಾರ್ದು ಅಂತ ಏನಾದರೂ ಹೇಳಿದ್ರೆ ನೀವು ಪ್ರತಿದಿನ ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ಸ್ಮರಣೆ ಮಾಡ್ತಾ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದು, ನಿಮಗೆ ಏನು ಅನಿಸುತ್ತೋ ಆ ಮಂತ್ರಗಳನ್ನು ಹೇಳ್ಕೊಳ್ಳೋದು. ನಾನು ಎಷ್ಟೋ ಮಂತ್ರಗಳನ್ನು ತಿಳಿಸ್ಕೊಟ್ಟಿರ್ತೀನಿ, ಆ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದನೂ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಮನೆಯಲ್ಲಿ ದೀಪ ಹಚ್ಚಬೇಕಂದ್ರೆ ಬೆಸ ಸಂಖ್ಯೆಯಲ್ಲಿ ದೀಪಗಳನ್ನು ಹಚ್ಚಬೇಕು. ಹಾಗಾಗಿ ಬೆಸ ಸಂಖ್ಯೆಯಲ್ಲಿ ದೀಪವನ್ನು ಹಚ್ಚೋದಾಗಲಿ ಅಥವಾ ಅಗರಬತ್ತಿಯನ್ನು ಹಚ್ತೀರಲ್ಲ ಸ್ನೇಹಿತರೆ, ಆಗಲೂ ಕೂಡ ನಾವು ಬೆಸ ಸಂಖ್ಯೆಯಲ್ಲೇ ಹಚ್ಚಬೇಕಾಗತ್ತೆ. ಅಂದರೆ 3, 5, 7, 9 ಈ ರೀತಿಯಾಗಿ ಬೆಸ ಸಂಖ್ಯೆಯಲ್ಲೇ ನೀವು ಅಗರಬತ್ತಿಯನ್ನು ಹಚ್ಚೋದಾಗಲಿ ಅಥವಾ ದೀಪಗಳನ್ನು ಕೂಡ ನೀವು ಬೆಸ ಸಂಖ್ಯೆಯಲ್ಲೇ ಹಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸರಿ ಸಂಖ್ಯೆಯಲ್ಲಿ ಅಂದರೆ 2, 4, 6 ಈ ರೀತಿಯಾಗಿ ಹಚ್ಚಬಾರ್ದು. ಇನ್ನು ದೀಪದಲ್ಲಿ ಯಾವ ವಸ್ತು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ನಾನು ಅಮ್ಮನ ಮುಂದೆ ದೀಪ ಹಚ್ಚಿದ್ದೀನಿ, ಕಾಮಾಕ್ಷಿ ದೀಪ. ಈ ದೀಪದಲ್ಲಿ 5 ಲವಂಗವನ್ನು ನಾನು ಹಾಕ್ತೀನಿ. ಅಂದರೆ ಮಗ್ಗಿರುವಂಥ ಲವಂಗವನ್ನು ತೊಗೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಪ್ಲೈನ್ ಲವಂಗ ತೊಗೊಳಕ್ಕೆ ಹೋಗಬೇಡಿ.
ನೋಡಿ, ಇಲ್ಲಿ ಮಗ್ಗಿರುವಂಥ ಲವಂಗವನ್ನೇ ತೊಗೊಬೇಕಾಗತ್ತೆ. ಈ ಮಗ್ಗಿರುವಂಥ ಲವಂಗವನ್ನು ನೀವು ಮೊದಲು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಕಷ್ಟಗಳನ್ನು ಹೇಳ್ಕೊಬೇಕು. ನಿಮಗೇನು ಆಗಬೇಕು ಅನ್ನೋದನ್ನು ಮೊದಲು ನೀವು ಹೇಳ್ಕೊಬೇಕಾಗತ್ತೆ. ನಿಮಗೆ ಹಣದ ಸಮಸ್ಯೆ ಇದೆಯಾ, ಅಥವಾ ಆರೋಗ್ಯದ ಸಮಸ್ಯೆ ಇದೆಯಾ, ಅಥವಾ ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ ಇದೆಯಾ, ಅಥವಾ ಈ ನಿಮಗೇನಾದರೂ ಬೇರೆ ವಿದೇಶಕ್ಕೆ ಹೋಗೋದಾಗಲಿ, ಅಥವಾ ನನಗೆ ಏನೋ ಒಂದು ಪರ್ಚೇಸ್ ಮಾಡಬೇಕಂತಿದ್ದೀನಿ, ಏನೇ ಮಾಡಿದ್ರೂ ಆಗ್ತಾಯಿಲ್ಲ, ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ಬಿಸ್ನೆಸ್ ಆಗ್ತಾಯಿಲ್ಲ, ಈ ರೀತಿಯಾಗಿ ನಿಮಗೇನೇ ಒಂದು ಆಸೆ ಇದ್ದರೂ ಕೂಡ ನೀವು ಮೊದಲು ನಿಮ್ಮ ಕಷ್ಟವನ್ನು ಹೇಳ್ಕೊಂಡು ಆ ಲವಂಗವನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟವನ್ನು ಹೇಳ್ಕೊಂಡು 5 ಲವಂಗವನ್ನು ಒಂದೊಂದೇ ಲವಂಗವನ್ನು ಆ ದೀಪದಲ್ಲೇ ಹಾಕಬೇಕಾಗತ್ತೆ. ಅಕಸ್ಮಾತ್ ಅಮ್ಮನ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿ ನೀವು ದೀಪಕ್ಕೆ ಅರಿಶಿನ, ಕುಂಕುಮ, ಹೂವು ಇಟ್ಟು ನೀವು ಆ ದೀಪದಲ್ಲಿ ಈ ರೀತಿಯಾಗಿ ನೀವು ಲವಂಗವನ್ನು, ಅದರಲ್ಲೂ ಮಗ್ಗಿರುವಂಥ ಲವಂಗವನ್ನೇ ಹಾಕಬೇಕಾಗತ್ತೆ. ದೇವ್ರ ಮನೇಲಿ ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಪೂಜೆ ಆದ ನಂತರ, ಅಂದರೆ ದೀಪ ಎಲ್ಲ ಹಚ್ಚಿ ನೀವು ಲವಂಗ ಹಾಕಿದ್ದಾದ ಮೇಲೆ ನೀವು ಅಮ್ಮನ ಮಂತ್ರವನ್ನು 108 ಸಾರಿ ಹೇಳಬೇಕಾಗತ್ತೆ. ಜಪಮಾಲೆಯನ್ನು ಹಿಡ್ಕೊಂಡು 108 ಇರುವಂಥ ಜಪಮಾಲೆಯನ್ನು ಹಿಡ್ಕೊಂಡು ಒಂದೊಂದು ಮಣಿಗೂ ಒಂದೊಂದು ಸಾರಿ ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಕೆ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಕೆ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಬೇಕಾಗತ್ತೆ. ಶುಕ್ರವಾರ 3 ವಾರ ಆಗಲಿ ಅಥವಾ ಮಂಗಳವಾರ 3 ವಾರ ಆಗಲಿ, ಸಂಜೆ ನೀವು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚುವ ಸಮಯದಲ್ಲಿ, ಅಂದರೆ 6 ಗಂಟೆಯಿಂದ 8:30 ಅಥವಾ 10 ಗಂಟೆ ಒಳಗಡೆ ನೀವು ಮಾಡಬೇಕಾಗತ್ತೆ. ಯಾಕೆಂದರೆ ಅಮ್ಮನನ್ನು ನಾವು ರಾತ್ರಿ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನೀವು ರಾತ್ರಿ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಪ್ರಸಾದ ಅಂತ ಬಂದರೆ ನಿಮ್ಮ ಮನೇಲಿ ಏನಿರುತ್ತೋ ಆ ಪ್ರಸಾದವನ್ನು ಇಡಿ. ಗೆಣಸು ಹಾಕ್ಬೋದು, ಕಡಲೆಕಾಯಿ ಹಾಕ್ಬೋದು, ಹಾಗೆಯೇ ನಿಂಬೆಹಣ್ಣಿನ ಶರಬತ್ತು ಹಾಕ್ಬೋದು, ಹಾಗೆಯೇ ಬಾಳೆಹಣ್ಣು ಹಾಕ್ಬೋದು. ಯಾವುದು ನಿಮ್ಮ ಮನೇಲಿರುತ್ತೋ ಆ ಒಂದು ಪ್ರಸಾದವನ್ನು ಅಮ್ಮನಿಗೆ ಇಟ್ಟು ನೀವು ನಂತರ ದೀಪವನ್ನು ಹಚ್ಚಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ನೀವು ಎಷ್ಟೋ ದಿನದಿಂದ ನನಗೆ ಕೆಲಸನೇ ಆಗ್ತಾಯಿಲ್ಲ ಅನ್ನೋಂಥ ಕೆಲಸಗಳು ಕೂಡ ನಿಮಗೆ ಈ ರೀತಿಯಾಗಿ 3 ವಾರ ಮುಗಿಯೋದ್ರೊಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ದೀಪದಲ್ಲಿ ಹಾಕಿರುವಂಥ ಲವಂಗವನ್ನು ಏನು ಮಾಡಬೇಕು ಅನ್ನೋದಾದರೆ, ಈಗ ನೀವು ಶುಕ್ರವಾರ ಹಾಕಿರ್ತೀರ ದೀಪದಲ್ಲಿ, ಸಂಜೆ ದೀಪ ಹಚ್ಚೋ ಸಮಯದಲ್ಲಿ ನೀವು ಶನಿವಾರ ಅದನ್ನು ಸಾಂಬ್ರಾಣಿ ಹಾಕ್ತಿರಲ್ಲ ಮನೇಲಿ, ಆ ಸಾಂಬ್ರಾಣಿ ಜೊತೆ ಈ 5 ಲವಂಗವನ್ನು ಸುಡಬೇಕಾಗತ್ತೆ. ಅದು ಹೆಂಗೆ ಸುಟ್ಟು ಭಸ್ಮ ಆಗುತ್ತಲ್ಲ ಆ ರೀತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ಸುಟ್ಟು ಭಸ್ಮ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೇನು ಕಷ್ಟ ಅಂತ ಹೇಳ್ಕೊಂಡಿರ್ತೀರ ಆ ಕಷ್ಟಗಳೆಲ್ಲ ಅದೇ ರೀತಿಯಾಗಿ ಭಸ್ಮ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಮಂಗಳವಾರ ಅಕಸ್ಮಾತ್ ಏನಾದರೂ ಮಾಡಿದ್ರಿ, ಲವಂಗ ಸಂಜೆ ಪೂಜೆ ಮಾಡೋ ಟೈಮಲ್ಲಿ ದೀಪದಲ್ಲಿ ಹಾಕಿದ್ರಿ ಅಂದರೆ ನೀವು ಬುಧವಾರ ಅದನ್ನು ಸಾಂಬ್ರಾಣಿ ಜೊತೆ, ಅಂದರೆ ಬುಧವಾರ ಬೆಳಗ್ಗೆ ಅದನ್ನು ಸಾಂಬ್ರಾಣಿ ಜೊತೆ ಬೆಳಗ್ಗೆ ಅಥವಾ ಸಂಜೆ ಸುಡಬೇಕಾಗತ್ತೆ. ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಕಷ್ಟಗಳನ್ನೋದು ಅದೇ ರೀತಿಯಾಗಿ ಸುಟ್ಟು ಬೂದಿ ಆಗೋ ರೀತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ಕಳೀತವೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಿಮಗೆ ಒಳ್ಳೇದಾದಂಗೆ ಬೇರೆಯವ್ರಿಗೂ ಕೂಡ ಅಮ್ಮನ ಆಶೀರ್ವಾದ ಸಿಗಲಿ, ಬೇರೆಯವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ thank you.